ಮ್ಯಾಗಿಂದು ಸೀರಿನ ತೆಗೆದು ಮತ್ತು ಮನೆ ಹೆಣ್ಮಗಳಿಗೆ ಉಡ್ಸಿದಾಯ್ತು ನೋಡ್ರಿ. ಅದು ಉಟ್ಕೊಂಡು ಇಲ್ಲಿ ಇರಬಾರ್ದು, ಮತ್ತು ಹೋಗಿ ಬೇರೆದವ್ರ ಮನೆಗೆ ಕುಂತು ಅದು ಸೀರೆ ಬಿಚ್ಚಿ ಬಂದ್ರೆ ನಡೀತದ ಅಂತೇಳಿ ಅನ್ನೋಣ. ಮತ್ತು ನಮ್ಮ ಜಯಮಮ್ಮಿಯವ್ರು ಕರ್ಕೊಂಡು ಹೋಗ್ಯಾರಿ. ಇಲ್ಲಿ ಬಾಜುದರ ಈಗಳು ಅಂಟಿಯರ್ ಮನೆ ಐತಿ. ಇದು ಕೆಳಗಡೆ ಲಕ್ಷ್ಮಿಗೆ ಉಡ್ಸಿದೇನೈತಿ. ಈಗ ಇದು ತಕ್ಕೊಂಡು ಈಗ ಮ್ಯಾಗ ಮನ್ಯಾಗ ಒಯ್ದ್ರೆ ನಡೀತದತ್ರಿ. ಇದು ಪಂಚ ಚಂದ ಅದ ನೋಡ್ರಿ ಸೀರೆ, ಕಲರ್ ಬಿಲರ್ ಚಂದ ಅದ. ಸೈಲೆಂಟ್ ಕಲರ್ ಚಂದ ಕಾಣಿಸ್ತಾವ್ರಿ. ಹಾಂ, ಹಾರದ್ರಿ, ಹಾರ ದಂಡಿ ಅಡ್ಡು ಬೇವು, ಹಾರ ದಂಡಿ ಇಲ್ಲೇ ಹಾಕಂಬ್ರಿ, ದಮ್ರಿ ಹಿಡಿತ ಬಂದು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಸೀರೆ ತಕೊಂಡು ಈಗ ಮ್ಯಾಗ ಹೊಂಟಿವಿ. ನಮ್ಮ ಜಯ ಮಮ್ಮಿಯವ್ರ ಮನ್ಯಾಗ ತಗೊಂಡ್ ಹೊಂಟಿ ನೋಡ್ರಿ. ಸದ್ಯಕ್ಕೆ ಎಲ್ಲ ಕೆಲಸ ಆಯ್ತು ನೋಡ್ರಿ ಫ್ರೆಂಡ್ಸ. ಇನ್ನೂ ಒಂದು ಉಳ್ದೈತ್ರಿ, ಅದು ಗೋ ಗೊತ್ತಿಲ್ಲ ಇನ್ನ ಎಷ್ಟೊತ್ತಿಗೆ ಆಗುತ್ತೆ ಏನಂತಂತೇಳಿ. ಸಾಮಾನುಗಳು ಒಯ್ಯಕತ್ತಾರ ನೋಡ್ರಿ. ಈ ಥರ ಪರ್ದ ಹಾಕ್ಯಾರ ನೋಡ್ರಿ ಈ ಸರಿ. ಈ ಕಡೆ ಅಡ್ಗೆ ಮಾಡಲ್ಲಿ ಈ ಥರ ಹಾಕ್ಯಾರ. ನಮ್ಮ ರೆಡ್ ಆ್ಯಂಡ್ ವೈಟ್ ಇದ್ದು ರೀ. ಹಾಂ, ಎಲ್ಲೋ ಎಲ್ಲೋ ಫಂಕ್ಷನ್ ಏನ್ರ ಇದ್ರೆ ಸಾಕು, ನಮಗಂತ್ರು ಮಜಾನೇ ಇರ್ತೈತಿ ನೋಡ್ರಿ. ಮೊಸರು ಕೂಡು ಬಿಡ್ತೀವಲ್ಲ, ಕಂಡಾಪಟ್ಟಿ ದೊಡ್ಡ ಫ್ಯಾಮಿಲಿ, ತಲೆ ತುಂಬ ಬಳಗ ನೋಡ್ರಿ ನಮ್ಮ. ತಲೆ ಟಾಪ್ ಇಲ್ಲ, ಮಾಡ್ಕೊಂಡ್ರ ಆಗ್ತದ, ಮಾಡ್ಕೊಂಡಿಲ್ಲ ಅಂದ್ರೆ ಆಗಲ್ಲ. ಬಂದಿದ್ರು ಇರುತ್ರಿ, ಕಡಿಮೆ ಇದ್ರು ಇರ್ತ, ಹೆಚ್ಚಿಗಿದ್ರು ಇರ್ತ, ಹೌದೇನಿಲ್ರಿ? ಏನ್ರ ಸಣ್ಣ ಪುಟ್ಟವು. ಬರ್ರಿ ಒಳಗೆ ಹೋಗಮ್.
ಈಗ ಎಲ್ಲ ಕಡೆ ಹಚ್ಬಿಡ್ತಾಳ ನೋಡು.
ಬರ್ಲಾರ್ದವ್ರು ಬಿ ನೋಡ್ತಾರಲ್ಲ, ಅದು ಹೇಳ್ರಿ, ಹೌದಿಲ್ರಿ ಅಪ್ಪ? ಈ ಫಂಕ್ಷನಿಗೆ ಬರ್ಲಾರ್ದವ್ರು ಬಿ ನೋಡ್ತಾರಿಲ್ರಿ. ಹಾ,
ಹಾಲು ಕೊಡು, ಹಾಲು ಹಾಲು ಕೊಟ್ಟಿದ್ದು ಆಯ್ತು ಬಿಡು.
ಕೊಟ್ಟಿದ್ದಿಲ್ಲ. ಹಾಂ, ಒಂದು ಪ್ಯಾಕೆಟ್
ಅದೇ ಮಾಡ್ತಂದ್ರೆ ಹಾಲು ಕೊಡು.
ಕೊಟ್ಟು.
ಹಾಂ, ನಡೀತು.
ಎಲ್ಲ ಆಯ್ತು ನೋಡ್ರಿ. ಈಗ ಜರ ನಿಧಾನ ಆಯ್ತು ನೋಡ್ರಿ ಫ್ರೆಂಡ್ಸ್, ಎಲ್ಲ ಥರದಂದನ. ಹಾ, ತೆಗ್ದಿದ ಆಗಲೇ ಎಲ್ಲ ಆಗೇದ್ರಿ ಅದು ಕೆಲಸ.
ಇದು ಇದು
ಹ್ಮ್ ಹಾ ಹಾ, ಎಲ್ಲ
ಊಟ ನೋಡಿದ್ರೆ ವ್ಯವಸ್ಥಿತ ಆಗ್ಯದ. ಊಟ ವ್ಯವಸ್ಥಿತ ಇತ್ತು. ಸಾಕಷ್ಟು ಮಂದಿ ಹೋದ್ರು, ಬಂದು ಹೋದ್ರು, ಊಟ ಮಾಡಿದ್ರು. ಅಡಿಗೆ ವ್ಯವಸ್ಥಿತ ಆಗ್ಯದ.
ಹಾ ವ್ಯವಸ್ಥಿತ ಐತಿಲ್ರಿ.
ಮನಿ ಶಾಂತಿ ವ್ಯವಸ್ಥಿತ ಆಯ್ತು. ಏ ವ್ಯವಸ್ಥಿತ ಆಗ್ಯದ ರೀ.
ನಮ್ಮ ಮನೆಗಳು ಹೆಂಗಾಗ್ಯಾವ್ರಿ ಎಲ್ಲರೂ?
ಏ ಮನಿ ಚಲೋ ಆಗ್ಯಾವ್ರಿ ಎಲ್ಲಾರು. ಮನೆ ಏನು ವ್ಯವಸ್ಥಿತ ಆಗ್ಯಾವ್ರಿ ಎಲ್ಲ.
ಅವೆಲ್ಲ ತೆಗ್ದೀನಿ.
ಹ್ಮ್ ರಾತ್ರಿನೇ ಬಂದು ತಕೊಂಡು ಹೋಗಿದ್ರಿ ನಾ ರಾತ್ರಿ.
ಆಗ್ಯಾವ. ಹಾಂ, ಯಾವಾಗ ಬಂದಿದೆ? ನಾವು ಹೋಗಾಗ
ಹಾ
ಇದು ಏಳಕ್ಕೆ ಚಾಲು ಮಾಡಿದೆ ರೀ. ಚಾಲು ರಾತ್ರಿ ಮಾಡಕ್ಕೆ ಮಾಡೋದು ಚಾಲು ಮಾಡ್ರಿ, ರಾತ್ರಿ ತೊಗೊಂಡೋಗ್ಯಾರ.
ಮುಂಜೆ. ಹಾ ಹಾ, ನೀವು ಯಾರು ಇದ್ದಿಲ್ರಿ ನಾ ಬಂದೆ, ಇವರು ಮತ್ತು ನಾ ಸ್ವಾಮಿ ಅಷ್ಟೇ
ನಾ
ನಾವು
ಇದ್ರು.
ಮಾಡಕ್ಕೆ ಹಚ್ಚಿ ಹೋಗ್ಬಿಟ್ರಿ ನಾ ಮತ್ತೆ
ಗೊತ್ತಿರ್ತೀವಿ.
ಹೋದ್ರಲ್ರಿ?
ಮಾಡಕ್ಕೆ ಹಚ್ಚಿ ಹೋಗ್ಬಿಟ್ರಿ.
ನಾ ಇಲ್ಲಿ ಎದುರಿಗೆ ಇರ್ತಾರ ಅಂತ ನಾ ಅನ್ಕೊಂಡಿದ್ದೆ.
ಇಲ್ರಿ, ನಾ ಮಾಡಕ್ಕೆ ಹಚ್ಚಿ ಹೋಗಿದ್ರಿ. ಹಚ್ಚಿ ಬಿಲ್ ಹೋಗಿರಲ್ರಿ.
ಹಿಂಗ್ರಿ? ಹಾ ಹಾ, ಎಲ್ಲ ಮಾಡಿದ್ರಿ, ಮುಗ್ದಿತ್ತೆಲ್ಲ. ಹಾ.
ಅವ್ರ ಇಬ್ಬರು ಮಂದಿ ಸ್ವಾಮಿ ಕರ್ಸಿದ್ರಲ್ಲಿ ಅವ್ರಿಬ್ರು ಕೆಲಸ ಮಾಡೋದಲ್ಲಿ ಅವರು.
ಹೌದೌದ್ರಿ. ಹಾಂ, ಅದೇ ಎಲ್ಲ ಮಾಡಿದ್ರಿ, ಎಲ್ಲ ಮುಗ್ದಿತ್ತು. ಅಷ್ಟು ಬಂದು ತಕೊಂಡು ಹೋದ್ವಿ.
ಹಾಂ.
ಮತ್ತು ಇವು ಚಂದ ಕೂತಾವ ನೋಡ್ರಿ ಇಲ್ಲಿ
ಹ್ಞೂ, ಯಾ ಗಿಫ್ಟ್ ಕೊಟ್ಟವ್ರಿ ಅವು.
ಮೂರು ಗಿಫ್ಟಿನ ಚಂದ ಕೂತಾವ್ರಿ, ಅದೇ ಅಂತೀನಿ ರೀ.
ಗಿಫ್ಟ್ ಚಲೋ ಕೊಟ್ಟವ್ರಿ.
हे डबा हे सरको इकडं. हे हे हे
ಹಾಂ
ಏನು ಏನು ಇಲ್ಲ ಅನ್ನತ್ತ.
हे दीपा, हे सरको जरा ಮನೆಗೆ ಬರೋಬ್ಬರ್.
ಇಲ್ಲ ಏನಾಗಲ್ಲ.
ಹಾಂ,
ಹಾ ಬಸ್.
ನೋಡಕ್ ಬಿ ಚಂದ ಕಾಣ್ಸಕತ್ತಾವ ನೋಡ್ರಿ, ಏಕ್ದಮ್ ಏಕ್ ನಂಬರ್ ಮಸ್ತ್ ಆಗೈತೆ ನೋಡ್ರಿ ಫ್ರೆಂಡ್ಸ್ ಎಲ್ಲ ಥರದದ್.
ಮತ್ತೆ
ನಾನು ಗ್ರೂಪ್ ಆದ್ರಿ, ಅದ್ರಾಗ ಎಲ್ಲಾರು ಯಾರ. Thank you ರೀ.
ಏ ಈ ತೋರ ಚಾ.
ಇದು ನಮ್ಮದು ಅವ್ವರ್ದು ಆಗ್ಬೇಕು ನೋಡ್ರಿ ಫ್ರೆಂಡ್ಸ್, ನಮ್ಮ ಮಾವಾರ ತಂಗಿಯರ್ದು ಮನೆ ಅಪೋಸಿಟ್. ಆ ಕಡೆಯಿಂದ ಚಾ ಮಾಡ್ಕೊಂಡು ಬಂದಾರ. ಚಾ ಕುಡಿಯಾಕತ್ತೀವ್ರಿ.
ಇಲ್ಲ, ಕಿಕ್ಕಿ ಕಡೆ ಹೋದ್ರು.
ಚಾ ಕೊಡ್ರಿ, ಚಾ ಕುಡ್ದು ಮತ್ತೆ ತೆಗಿಯಾಕಿರಿ ನೀವು.
ಹಾಂ, ಎನರ್ಜಿ ಬೇಕ್ರಿ ಸದ್ಯಕ್ಕೆ.
ಹಾಂ
ಇಟ್ಟತನ ಮ್ಯಾಗ ತಳಗ ಮಾಡಿ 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 ಸುಸ್ತಾಗ್ಯ.
ಹಾಂ, ಅವು ಹೈರಾಣ ಆಗ್ಯದ ಮ್ಯಾಗ ತಗ ಮಾಡಿ.
ಚಾ ಕುಡಿಯನ್ ಬರ್ರಿ. ಹಾಂ, ಈಗ ಎಲ್ಲರೂ ಚಾ ಕುಡಿಯತ್ತಾರ ನೋಡ್ರಿ. ಹೊರಗಂತೂ ಮಳೆ ಬಂದು ಮತ್ತೆ ಈಗ ತಣ್ಣಗೆ ಗಾಳಿ ಬಿಟ್ಟು ತಳಗದರಿ ಪಾರ್ಕಿಂಗ್ದಾಗ ಬಹುತೇಕ.
ಇಲ್ಲ, ಪಾರ್ಕಿಂಗ್ನಾಗ ಯಾರು ಇಲ್ಲ, ಮ್ಯಾಲೆ
ಇಲ್ರಿ,
ಊಟ ಮಾಡಾಳ ಮಳೆ ಬರೋದು ಹೋಗೋದು ಮಾಡುತ್ತಿದ್ದೇವೆ ಯಾವಾಗ ನಾವು.
ಎಲ್ಲ ಹೊರಗಿನ ಮಂದಿ ಆದ್ಮೇಲೆ ನಾವು ಉಣತ್ನ್ಯಾಗ ಜರ ಇದು ಐತ್ರಿ. ಗಾಳಿ ಬಕ್ಕುಳು
ಹಾ ಅಷ್ಟೇ.
ಕಮ್ಮಿ ಆಗೈತೆ.
ಡೇಂಜರ್ ಬಿಡುಕತ್ತು ಪಡ್ದೇದು.
ಅದೇ ಅಂದ್ರೆ ನಮ್ದೆಲ್ಲ ಆಗಿತ್ತು ಮಸ್ತ್.
ಹ್ಞೂ, ತಾವು ಮನೇನ ರಟ್ಟೆ ಇದ್ದೀವಿ ರೀ.
ಆಗಲ್ಲ ಅಷ್ಟೇ.
ಅಲ್ಲೇ ಇಡು, ಯಾರು ಬರ್ತಾರೆ ಈಗ?
ಆರ್ತದ್ರಿ ಅದು.
ಅಲ್ಲೇ ಇಡು.
ಬಾರ್ಗೋ ಮ್ಯಾಲ ಕೆಳಗೆ ಯಾರು ಇಲ್ಲ ಪಾರ್ಕಿಂಗ್.
ನಮ್ಮ ಮಂದಿನೂ ಮಂದಿನೂ ಭರ್ಪೂರ್ ಊಟ ಮಾಡ್ಯಾರ್ರಿ.
ಇಲ್ಲ, ಆರ್ತದಲ್ಲ ಅದು ಇಟ್ರು ಬಿ. ಓ ಬರ್ಪುರಿ, ಅಡಿಗಿನೂ ಉಳ್ದದ್ ಚಂದ.
ಮಂದಿನೂ ದೋನ್ ಅಡಿಶೆ ಮಂದಿ ಒಳಗೆ ಉಂಡಿಲ್ಲ, ದೋನ್ ಅಡಿಶೆ ಮಂದಿ ಹೆಚ್ಚೆ ಆಗ್ಯಾರ, ಕಮ್ಮಿ ಆಗಿಲ್ಲ ಅವರು.
ಮ್ಯಾಗೆ ಉಂಡಾರಿ, ಉಂಡಾರ ಉಂಡಾರ. ಇಲ್ಲ ಇಲ್ಲ, ಅಡಿ ಕಮ್ಮಿ ಇದ್ದಿಲ್ರಿ. ಎಲ್ಲ ತಂದು ಇಟ್ಟಿದ್ದೆವು, ಥೋಡೆ ಥೋಡೆ ಆಜು ಬಾಜುದರಿಗೆ ಕೊಟ್ಟು ಬಿಡ್ತೇವು.
ಹಾಂ ಹಾಂ, ಇಲ್ಲ, ಅಡಿಗೆ ಕಮ್ಮಿ ಇದ್ದಿಲ್ಲ ಮನ್ಯಾಗ
ಎಲ್ಲ ಹಂಚ್ಬಿಟ್ರಿ,
ಹಾಂ,
ಉಳ್ಕೋದು.
ಬಿಟ್ರಿ ನಮ್ದೆಲ್ಲ.
ಕೊಡ್ತೇವು. ಅಯ್ಯ ಭರ್ಪೂರ್ ಅದ್ರಿ, ಅಟ್ ಏನು ಮಾಡ್ತೀರಿ, ಅಳಸ್ತದ ಇಟ್ರು ಉಳಿಯಲ್ರಿ ಅದು.
ಏ ಅದಕ್ಕೆ ಯಾಕಿಗತ್ತ
ಹ್ಞೂ,
ಹಳಸನ್ ಇಡೋದಿಲ್ರಿ, ಎಲ್ಲಾರಿಗೆ ಬಡ್ಸೋದ್ರಿ,
ಅದ್ರ ಕಾಲ ತೋತೇವ್
ಫಕ್ತ
ಹಳಸ್ ಬಿಡೋದಿಲ್ಲ.
ಬಸ್.
ರಬಡಿ ಮತ್ತು ಜಿಲೇಬಿ ಏನಾಗಲ್ಲ, ಈ ಬಾಜಿಗಳು
ಹಾಂ.
ನಾವು ಜಿಲೇಬಿ.
ಅಳಸ್ತಾವ. ಸುಮ್ಮ ಉಣ್ಣಾರಿಗಾರ ಕೊಟ್ರಿ ನೆನೆಸ್ತಾರ್ರಿ.
ಏ ಪೂನಮ್ ಚಾ ಕೊಡು.
ಗೇಗ ಥೋಡ
ಓ ಮುನ್ನ, एक द्या पूनमला.
ಚೌಕಸ್ ಕೊಡ್ರಿ. ಈಕೆ ರೇಖಾ ಬೈ ಆ ಕಡೆ ಏನ್ರಿ ಕಿ? ಹಾಂ ಹಾಂ ಬೈ, ಕುಂಕುಮ
ಅದಕ್ಕೆ ಅಲ್ಲೇ ಇಡು, ಮುಚ್ಚಿ ಬಿಡಿ. ಸುಬ್ಬ ಮಲ್ಲಮ್ಮ ಮಲ್ಲು ಗೊಳಸ್ ಬಿಡಿ.
ದಮ್ರಿ ಫೋನ್ ಹಚ್ತಾ ಎಲ್ಲಾರು ಕೇಳ್ತ ಮ್ಯಾಗ ಬಾ ಅಂತ ಹೇಳ್ತೀನಿ.
ಅಲ್ಲೇ ಇಡು ಒಳಕ.
ಗರಂ ಮಾಡ್ಬೇಕು.
ಏ ತೊಡಿ ಮ್ಯಾಗ ಇಟ್ಬಿಡಿ.
नाही घरी उकळून हे करू.
सात आतो सात सव्वा सात साडेसात.
ಅವ್ರದ್ದೆಲ್ಲ
ಹ್ಮ್
ಆತ.
ಸಾತ್ ಸವ್ವಾ ಸಾತ್ ಆತು.
ಆತ ಆತ.
ಹಾ, ಆಟ ಆತದೆ. ಈಗ ಅವ್ರು ಸಾಡೆ ಸಾತ್ ಸರಿ ಹೊರಗೆ ಬಿದ್ರು ಅಂದ್ರೆ ಬಿ ಸಾತ್ ಸವ್ವಾ ಸಾತ್ ಆತದೆ.
ನನ್ನಂದು ಬೈ ಬೈ.
ಇಲ್ಲೇ ಸೋಲಾಪುರ ಇಲ್ಲೇ.
ಅವ್ರು ಹಾ, ಇಲ್ಲೇ.
ಇಲ್ಲೇ ಸೋಲಾಪುರದಾಗ ಇರೋದಿಲ್ಲ. ಇಲ್ಲೇ ಇದ್ರೆ ಬರ್ತಾರೆ.
ಹೋಗ್ಬೇಕಾ? ಕುರ್ಚಿನ ಏನ್ ಮಲ್ಲು ತೊಂಬತ್ತದ
द्या द्या.
ಏ.
कुठे?
ಅವ್ರು ನಿಮ್ಮ ಮನೆ ನಿಮ್ಮ ಮನೆಯದು
नाही नाही, बाबूच्या घातलं आणते.
ಇಲ್ಲ, ನೀವ್ ಅದಲ್ ದಕ್ಕಿರಿ ನಮ್ ಕೈಯಾಗ.
मग हे के- चांगलं असतंय ते, चांगलं नसतंय, सांगायला लागले तुम्हाला.
ಫ್ರೆಂಡ್ಸ, ಓಪನಿಂಗ್ ವಿಡಿಯೋ ಎಲ್ಲ ಕೂಡ ನೀವು ನೋಡ್ಕೊಂಬಂದ್ರಿ. ಇವಾಗ ನೋಡ್ರಿ, ನಾವು ಆ, ಗುರುಗಳಿಗೋಸ್ಕರ ಆ, ದಾರಿ ಕಾಯಕತ್ತಿದ್ವಿ. ಯಾವ ಗುರುಗಳಪ್ಪ ಅಂತಂದ್ರೆ ಕಾಶಿ ಜಗತ್ ಗುರುಗಳು ನೋಡ್ರಿ ಫ್ರೆಂಡ್ಸ. ನನಗೆ ಹೇಳ್ಬೇಕಂದ್ರೆ ಏನಾದರೂ ಮಾತಾಡತ್ನ್ಯಾಗ ಸ್ವಲ್ಪ ತೊದ್ದ ಬದಲ ಮಾಡಿ ಏನಾದರೂ ತಪ್ಪಿ ಬಿಡ್ತೀನೇನೋ ಅನ್ನೋವಂಥ ಭಯ. ಹಾಗಾಗಿ ಆ, ಅಷ್ಟೇ ನಿಮ್ಗೆ ಗೊತ್ತಾಗಲಿ ಅಂತೇಳಿ ಕಾಶಿ ಜಗದ್ಗುರುಗಳು ಅಂತೇಳಿ ಆ, ಹೇಳ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ತುಂಬಾ ಹೇಳ್ಕೊಳ್ಳುವಂಥದ್ದು ಐತಿ, ಆದ್ರೆ ನನಗೆ ಗೊತ್ತಿದ್ದಿದ್ದು ಅಷ್ಟು ಸರಿಯೋ ತಪ್ಪೋ ಮತ್ತೇನಾದರೂ ಮಿಸ್ಟೇಕ್ ಮಾಡ್ತೀನಿ ಅನ್ನೋ ಭಯ. ಹಾಗಾಗಿ ನಾನು ಇಷ್ಟೇ ಹೇಳಕತ್ತೀನಿ ನೋಡ್ರಿ ಸದ್ಯಕ್ಕೆ. ರಂಗೋಲಿ ಇಲ್ಲಿ ಕೆಳಗಡೆ ಫಸ್ಟ್ ಫ್ಲೋರ್ದಾಗ ಒಬ್ಬ ಅವಿ ಇದ್ಲು, ಅವ್ರು ಹಾಕಿದಾರೆ ನೋಡ್ರಿ ಫ್ರೆಂಡ್ಸ, ಅಕ್ಷತಾ ಅಂತೇಳಿ. ಸೊ ಇವಾಗ ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಅವರಿಗೋಸ್ಕರ, ನಮ್ಮ ಗುರುಗಳು ಅಂತಲೇ ಹೇಳ್ಬೋದು, ಅವರಿಗೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ವಿ ನೋಡ್ರಿ. ಆ, ಹರ ಮುನಿದರು ಗುರು ಕಾಯುವನು ಅಂತ ಹೇಳ್ತಾರೆ. ಸೊ ಗುರುಗಳ ಆಶೀರ್ವಾದ ಪಡ್ಕೊಳೋದಕ್ಕೆ ಎಲ್ಲರೂ ಕೂಡ ಅಷ್ಟು ಭಯಭಕ್ತಿಯಿಂದ ಕಾಯ್ತಾ ಇದ್ವಿ ನೋಡ್ರಿ.
ಶ್ರೀ ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ.
ನೀವು ಹಾಕ್ಬೇಕಾಗ್ತದ.
ಮಹಾರಾಜ್ ಕಿ ಜೈ. ಜೈ.
ಸರಿಪಿ ಸರಿಪಿ ಸರಿ.
ಬಂದಿಲ್ಲ ಇನ್ನು ತೊಳಗಾರ.
ಮಂದಿ ಹೊರಗೆ ನಿಂದ್ರಸ್ರಿ. ಹತ್ತು ಜಾಗ ಹೋಗೋದು.
ಕಾಕ ಅಲ್ಲೇ
ಏ ಉಮಾ,
ಅವ್ರು ತಳಗ್ಯಾರ ಏನ?
ಬಾ ಪಿಲ್ಲು.
ಬಂದಿಲ್ಲ ಇನ್ನ.
चारशे पावणे पाचशे.
फुलं घ्या, फुलाची मग.
ದರ್ಶನ ಮಾಡೋದು ಸರಿ ಬಾಜು. ಈ ಕಡೆ ಬರ್ರಿ.
ಪಾಯ
ಎಲ್ಲ ಬರ್ರಿ ಒಳಗೆ.
ಶ್ರೀ ಜಗದ್ಗುರು ಪಂಚಾಚಾರ್ಯ ಸದ್ಯೋ ಜಾತಂ ಪ್ರಪದ್ಯಾಂ ಸಿದ್ಧೋ ಜಾತಾಯ ವೇ ನಮೋ ನಮಃ. ಭವೇ ಭವೇ ಭವಸ್ವ ಮಾಂ ಭವಾಯ ನಮಃ. ಶುದ್ಧೋದಕೇನ ಸ್ನಾಪಯಾಮಿ. ವಸ್ತ್ರೇಣ ಘರ್ಷಿತಂ ಪಾದಂ ಸರ್ವಮನವಿನಾಶಕಂ ಜನ್ಮದುಃಖರಂ ದೇವಂ ಕರುಣಾಸಾಗರಂ ಶಿವಂ. ಓಂ ತ್ರಂಬಕಂ ಯಜಾಮೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷಮೃತಾತ್. ತಸ್ವರಿಕಲ್ಪಯಾಮಿ ಗಂಧದ್ವಾರಾಂ ದುರದರ್ಶಾಂ ದಿಪುಷ್ಟಾಂ ಕರೇಶನೇಹ ಈಶ್ವರೀಂ ನಿರ್ಬುಧಾನಾಂ ತಾನಿ ಉಪಕ್ವೇಂ ತ್ರಿದಿವ್ಯಪ್ರಮಣಗಂಧಂ ಧಾರಯಾಮಿ. ಅಕ್ಷತಾಂ ನವರಾಂ ದಿವ್ಯಾಂ ಸಜ್ಜನವಸ್ತ್ರಿದಾಂ ರಪಯಾಮ ಭಕ್ತಃ ಪ್ರಸಿದ್ಧ ಪರಮೇಶ್ವರಃ. ಅಕ್ಷತಾನ್ ಧಾರಯಾಮಿ. ತ್ರಿದಂ ತ್ರಿಗುಣಾಕಾರಂ ತ್ರಿನೇತ್ರಂ ಚತ್ರ್ಯಾಯುಧಂ ದರ್ಜನ್ ಪಾಪಸಂಹಾರಂ.
ಧ್ರುವಂ ಶಿವಾರ್ಪಣಂ ವಿರವತ್ರಾಣಿ ಧಾರಯಾಮಿ.
ಆರತಿ ತೋರಿ.
ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ವಿಶ್ವೇಶ ಜಾತಾಯ ವಿಶ್ವದೇವೇಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಚರಣಂದವಂದ್ಯಾಯ ಮಂಗಲಂ ವರಚರಣಿ ಸುಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಭೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿಕಾಶೀನಾಥೇಶಾಯ ಮಂಗಲಂ ಕೇಶಾಪಹಾರಾಯ ವಶಪ್ರಮೋಜಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಹರ ಓಂ ಕರ್ಪೂರವರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಂದಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರದೀಪಂ ನಿರಾಜಯಾಮಿ. ವಾಗರ್ಥವಿವ ತೃಪ್ತ್ಯೋಃ ವಾಗರ್ಥ ಪ್ರತಿಪತ್ತಯೇ ಜಗದಪಿತರವಂದೇ ಪಾರ್ವತಿ ಪರಮೇಶ್ವರಃ. ಸಂಭಜೆ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಶ್ರೀಮದ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
मग हात
ಬರ್ರಿ ಬರ್ರಿ. ಶ್ರೀಮದ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಓಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಾಯ ಸೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ ಉತ್ತರೋತ್ತರ ಅಭಿವೃದ್ಧಿರಸ್ತು ತದಾಸ್ತು.
ಆ ಕಡೆ ಈ ಕಡೆ.
ಉತ್ತರೋತ್ತರ ಅಭಿವೃದ್ಧಿರಸ್ತು ತದಾಸ್ತು.
ಮ್ಯಾಗ ನೋಡ್ರಿ.
ದರ್ಶನ ಮಾಡ್ರಿ ಎಲ್ಲರೂ ಒಬ್ಬೊಬ್ರು ಒಬ್ಬರು.
पिल्लू पाया पड, पाय पड. पिल्लू उबर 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 इथं उबर पिल्लू उबर. हं, हात जोड, हात जोड. ए पिल्लू, हात जोड.
ಆ ಕಡೆ ಅಲ್ಲಿ ಅಲ್ಲಿ
ಸರಿ ಸರಿ, ಹಂಗೆ ದರ್ಶನ ಮಾಡೋರು ಸರಿ.
ಅದಕ್ಕೆ ಅಲ್ಲಿದೆಲ್ಲ ಈಗ ಇದು ಮಾಡಿದ ಅದಕ್ಕಂತ ಈ ಕಡೆ.
ಯಾವ मध्ये मध्ये करे.
ನೀವು ದರ್ಶನ ಮಾಡ್ರಿ.
ಹಂಗೆ ಬರ್ರಿ.
ಇಲ್ಲ, ನಮ್ಮ ನಮ್ಮ ಅಪ್ಪ ಅವರು ನಮ್ಮ ಕಾಕ ಇಬ್ಬರು ಮಂದಿ ಪಂದ್ರಾಶೆ ಪಂದ್ರಾಶೆ ಸಾಡೆ ತೀನ್ ಹಜಾರ್ ಜಾಗ ಇತ್ತು. ಅದಕ್ಕೆ ಫ್ಲಾಟ್ ಸಿಸ್ಟಮ್ ನಮ್ಗೆ ಹತ್ತು ಫ್ಲಾಟ್.
ತಂಗಿ ಅದು
ಬಾಕಿ
ಇದು ಒತ್ತಿದು ಇಲ್ಲ ಬೆಳ್ಳಂದೊತ್ತು ಫೋಟೋ ಬರ್ತಾವ. ವಿಡಿಯೋ ಇರ್ಲಿ, ಫೋಟೋ ಇರ್ಲಿ.
ದರ್ಶನ ತೋತಿರಿ ಅವ್ರ ಬಾಜು ಸರ್.
ಚಂದಾಗಿ ಫೋಟೋ ಹಿಂದಕ್ಕೆ ಸರಿ ಸರ್. ಇದು ಒತ್ತು ಫೋಟೋ ಬರ್ತಾವ.
ಸುರುವಾತಿಗೆ ತೇವೀಸ್ ಚೋवीस ಲಾख मध्ये ಮುಂದಾದಲ್ಲ ಹಂಗಂಗೆ ಶೇವಟ್ ಅಟ್ಟಾವೀಸ್ ಎಪ್ಪತ್ತು. ಏ ಪಟ ತೆಗಿಯೋ.
ನಿಂದೂರಿ ಎಲ್ಲರೂ.
ಈ ಕಡೆ ಬರ್ರಿ ಅಲ್ಲಿ.
ವಿಡಿಯೋ ಚಾಲೂ.
ದರ್ಶನ ಮಾಡಿ ಅದು ಸರಿ ಹಂಗೆ ದರ್ಶನ ಮಾಡ್ರಿ ಹಂಗೆ ದರ್ಶನ ಮಾಡ್ರಿ ಅವ್ರು ಮಾಡ್ರಿ ದರ್ಶನ ಮಾಡಿದವ್ರು ಪಟ ಪಟ.
ಜೈ.
ಅದೇ.
ಶನಿ ಮಹಾರಾಜ್ ಕಿ ಜೈ.
ಇಲ್ಲ.
ಕೆಳಗೋತಿ ಮತ್ತ.
वजन गेलं एकदम बाहेर ये.
ಏ ಕೆಳಗೋತಿ.
ಲೋಡ್ ಆಗೋಣ, ಇದು ಆಗೋಣ. ಆ ಕಡೆ.
ಏನ ಏನಂದ್ರಿ?
ಸುತ್ತಿ ಸುತ್ತಿ ಕುಳ್ಬಾನ್ ಸುತ್ತಿ ಬರೋದಂದ.
ಮ ಕುಳ್ಬಾನ್ ಸುತ್ತಕ್ಕೆ ಕುಳ್ಬಾನ್ ಸುತ್ತಕ್ಕೆ ಇರ್ತದ ಯಾಕ್ರಿ ಗೊತ್ತ?
ಕೆಲಸ ಮಾಡಿ ದಾಟುತ್ತೆ.
ಹಾ, ಅದೇ ಮಹತ್ವದಲ್ರಿ, ಅದೇ ಮಹತ್ವದ ಕಾಲ್ಸ ಟೈಮಿಂದು.
ಅದು ಊರ್ ಮಂದೆಲ್ಲ ಕಾಳಜಿ ಮಾಡ್ಬೇಕು.
ಅದೇ ಅದೇ ಅದೇ.
ಬಾಕಿ ನಾವು ಮಾಡಬೇಕು ಚಾರ್ಜ್ ಬೇಕನ್ನ ಕಡಿತ ಸಿಗಲ್ಲ.
ಹಾ, ನೋಡ್ ಬರ್ರಿ, ಮನಿ ನೋಡ್ ಬರ್ರಿ. ಯಾಕ ನಂಗ್ ಕರೀರೇನು? ನೆಗಣಿ ಕರಿತೀರೇನು? ನೆಗಣಿಗೆ ಕರಿತೀರೇನು? ಪಾರು ಮಮ್ಮಿ.
ಸಸಿದೆ ಮನಿ ಇರ್ತದ.
ಎಲ್ಲರೂ.
ನೋಡಿದ್ರಲ್ಲ ಫ್ರೆಂಡ್ಸ, ಈ ಬ್ಲಾಗ ನಿಮ್ಗೆ ಹೆಂಗೆ ಅನಿಸಿತು? ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ ನಿಮ್ಗೆ ಯಾವ ಥರ ಅಭಿಪ್ರಾಯ ಅನಿಸಿತು ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಎಲ್ರಿಗೂ ಬಾಯ್.